ಓಂ ಕಾಮೇ ಕಾಮೇ ಫಟ್ ಸ್ವಾಹ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಬರೆದಿರ್ತಕ್ಕಂತಹ ಈ ವೀಳ್ಯದ ಎಲೆ ಮೇಲೆ ಈ ಅದ್ಭುತವಾದಂತಹ ವಶೀಕರಣ ಮಂತ್ರವನ್ನು ಮನಸ್ಸಿನಲ್ಲಿ ನೀವು ಒಂದು ಹದಿನೆಂಟು ಬಾರಿ ಅಥವಾ ಒಂದು ಇಪ್ಪತ್ತೊಂದು ಬಾರಿ ಮನಸ್ಸಿನಲ್ಲಿ ನೀವು ಅದನ್ನು ಸ್ಮರಣೆಯನ್ನು ಮಾಡ್ತಾ ನೀವು ಈ ಮಂತ್ರವನ್ನು ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ಯಾರೇ ಇರಲಿ, ಅವರು ಯಾವುದೇ ಜಾಗದಲ್ಲೇ ಇರಲಿ, ಹೇಗೆ ಇರಲಿ, ಕ್ಷಣಾರ್ಧದಲ್ಲಿ ಅವರು ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಅಂಥ ಅದ್ಭುತವಾದಂತಹ ಶಕ್ತಿ ಈ ಒಂದು ಮಂತ್ರಕ್ಕಿದೆ ಅನ್ನೋಂಥದ್ದನ್ನು ಹೇಳ್ತೀನಿ. ಹೇಗೆ ಇದನ್ನು ಮಾಡಬೇಕು ಅಂತ ನೀವು ಕೇಳಬಹುದು. ನೋಡಿ, ಏನು ಮಾಡಬೇಕಾಗಿಲ್ಲ ವೀಕ್ಷಕರೇ, ನೀವು ಒಂದು ವೀಳ್ಯದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಒಂದು ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಈ ವೀಳ್ಯದ ಎಲೆಯ ಮೇಲ್ಭಾಗದಲ್ಲಿ ನೀವು ಇಲ್ಲಿ ನಾನು ನಿಮಗೆ ತೋರಿಸ್ತಾರಂತಹ ಓಂ ಕಾಮೇ ಕಾಮೇ ಫಟ್ ಸ್ವಾಹ ಅನ್ನಂತಹ ವಶೀಕರಣ ಮಂತ್ರವನ್ನು ಆ ವೀಳ್ಯದ ಎಲೆಯ ಮೇಲ್ಭಾಗದಲ್ಲಿ ಬರ್ಕೊಳ್ಳಿ, ಆಯಿತಾ? ಬರ್ಕೊಂಡು ವೀಕ್ಷಕರೇ ಪದ್ಮಾಸನದಲ್ಲಿ ಕೂತ್ಕೊಳ್ಳಿ ನೀವು, ಆಯಿತಾ? ಪದ್ಮಾಸನದಲ್ಲಿ ನೀವು ಕುಳಿತುಕೊಂಡು ಈ ಮಂತ್ರವನ್ನು ಮನಸ್ಸಿನಲ್ಲೇ ನೆನೆಸ್ಕೊಳ್ತಾ ನೀವು ಸಂಪೂರ್ಣವಾಗಿ ಒಂದು ಹದಿನೆಂಟು ಬಾರಿ ಅಥವಾ ಹತ್ತೊಂದು ಇಪ್ಪತ್ತೊಂದು ಬಾರಿ ಮನಸ್ಸಿನಲ್ಲಿ ನೀವು ಇದನ್ನು ಸ್ಫಟ ಸ್ಮರಣೆಯನ್ನು ಮಾಡ್ಕೊಂಡು ಬನ್ನಿ. ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನೀವು ಇದೆಲ್ಲ ಆದ ನಂತರ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನೀವು ನೆನೆಸ್ಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕಾಗಿರ್ತದೆ. ಆದ ಮೇಲೆ ವೀಕ್ಷಕರೇ ನೀವೇನು ಮಾಡಬೇಕಪ್ಪ ಅನ್ನೋದಂತಂದರೆ, ಆ ವೀಳ್ಯದೆಲೆಯ ಮೇಲ್ಭಾಗದಲ್ಲಿ ಸ್ವಲ್ಪ ಕರ್ಪೂರಗಳನ್ನು ಹಾಕಿ, ಆಯಿತಾ? ಸ್ವಲ್ಪ ಕರ್ಪೂರಗಳನ್ನು ಹಾಕಿ ಸಂಪೂರ್ಣವಾಗಿ ಆ ಮಂತ್ರ ಬರೆದಿರ್ತಕ್ಕಂತಹ ವೀಳ್ಯದೆಲೆಯನ್ನು ಸಂಪೂರ್ಣವಾಗಿ ಸುಟ್ಟುಬಿಡಿ ನೀವು ಅದನ್ನು, ಆಯಿತಾ? ಸಂಪೂರ್ಣವಾಗಿ ಸುಟ್ಟುಬಿಟ್ಟು ಅದರಿಂದ ಬಂದಂತಹ ಭಸ್ಮ ಏನಿದೆ ಆ ಭಸ್ಮವನ್ನು ನೀವು ನಿಮ್ಮ ಹಣೆಗೆ ನೀವು ತಿಲಕವಾಗಿ ನೀವು ಅದನ್ನು ಹಚ್ಕೊಂಡು ಹೋಗಿ, ಅಂದರೆ ನೀವು ಕುಂಕುಮ ಹೇಗೆ ಹಚ್ಕೊಳ್ತೀರೋ ಹಾಗೆ ನೀವು ಆ ಸುಟ್ಟಂತಹ ಭಸ್ಮವನ್ನು ನೀವು ನಿಮ್ಮ ಹಣೆಗೆ ಹಚ್ಕೊಂಡು ಹೋಗಿ. ಖಂಡಿತವಾಗಲೂ ನೀವು ಯಾರನ್ನು ನೀವು ಇಷ್ಟಪಡ್ತಾ ಇದ್ದೀರಾ ಅಥವಾ ನಿಮ್ಮಿಂದ ಯಾರು ದೂರ ಆಗಿದ್ದಾರೆ ಅಂಥವ್ರು ಎದುರುಗಡೆ ಹೋಗಿ ನೀವು ನಿಂತ್ಕೊಳ್ಳಿ ವೀಕ್ಷಕರೇ, ಸಾಕು. ಕ್ಷಣಾರ್ಧದಲ್ಲಿ ಅವರು ನಿಮ್ಮ ಒಂದು ಪ್ರೀತಿಯ ಬಲೆಗೆ ಬೀಳೋದ್ರಲ್ಲಿ ಸಂಶಯ ಇಲ್ಲ, ಆಯಿತಾ? ನೋಡಿ, ಈ ಒಂದು ಕೆಲಸನ ನೀವು ಯಾವತ್ತು ಮಾಡಬೇಕಪ್ಪ ಅನ್ನೋಂಥ ಪ್ರಶ್ನೆ ನಿಮಗೆ ಕಾಡ್ತಾ ಇದೆ, ಆಯಿತಾ? ಯಾವತ್ತು ಮಾಡಬೇಕಂತ ಒಂದು ಸೂಕ್ತ ಸಮಯ ಹೇಳಿದ್ರೆ ಶುಕ್ರವಾರದ ದಿನ ಬೆಳಗಿನ ಜಾವ ಅಥವಾ ಶುಕ್ರವಾರದ ದಿನ ಸಂಜೆ ವೇಳೆ, ಆಯಿತಾ? ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಮತ್ತು ಸೂರ್ಯ ಅಸ್ತ ಆದ ನಂತರ ನೀವು ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ ಹೇಗೇ ಇರಲಿ ಬರೋದರಲ್ಲಿ ನಿಮಗೆ ಡೌಟೇ ಬೇಡ, ಆಯಿತಾ? ನೋಡಿ, ಈ ಸರಳ ತಂತ್ರವನ್ನು ಮಾಡ್ಕೋಬೇಕಾದ್ರೆ ಏಕಸಿದ್ಧಿಯಿಂದ ಮಾಡಬೇಕಾಗ್ತದೆ, ಮನಸ್ಸು ಪ್ರಶಾಂತವಾಗಿರಬೇಕಾಗ್ತದೆ. ಯಾವುದೇ ಥರದ್ದು ಬೇರೆ ಆಲೋಚನೆಗಳನ್ನು ಇಟ್ಕೊಂಡು ಈ ಕೆಲಸವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಏಕಾಗ್ರತೆಯಿಂದ ನೀವು ಕುಳಿತುಕೊಂಡು ಈ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ ನೀವು ಹದಿನೆಂಟು ಬಾರಿ ಪಠಣೆಯನ್ನು ಮಾಡಿಕೊಂಡು ಒಟ್ಟು ಒಂದು ಕರ್ಪೂರದಿಂದ ಸಂಪೂರ್ಣವಾಗಿ ಸುಟ್ಬಿಟ್ಟು ನೋಡಿ ವೀಕ್ಷಕರೇ, ಅವ್ರು ಎಲ್ಲಿರಲಿ ಹಾಗೆ ಇರಲಿ ಕ್ಷಣಾರ್ಧದಲ್ಲಿ ನಿಮ್ಮ ಬಳಿ ಬರೋದ್ರಲ್ಲಿ ಡೌಟ್ ಇಲ್ಲ. ಆಯಿತಾ? ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಹಲವು ಇದೇ ರೀತಿಯ ನಿಮಗೆ ವಿಡಿಯೋಗಳು ನಿಮಗೆ ಬರ್ತಾ ಇರ್ತವೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.